Dharmasthalada ಬಗ್ಗಿನ ವಿಚಾರವನ್ನು ನಮ್ಮ ನಳಿನ್ ಕುಮಾರ್ ಕಟೀಲು ಅವರು ಮತ್ತು ಕೇಶವ ಗೌಡ ಅವರು ವಿವರವಾಗಿ ಹೇಳಿದ್ದಾರೆ. ನನ್ನ ಹತ್ರ ಹೆಚ್ಚಿಗೆ ಹೇಳಲಿಕ್ಕೆ ಏನಿಲ್ಲ. ಆದರೆ ಈ ಭಾಗದ ಜನಪ್ರತಿನಿಧಿಯಾಗಿ ಒಂದೆರಡು ಸರ್ಕಾರ ತೆಕ್ಕೊಂಡುಕೊಂಡಂಥ ನಿರ್ಧಾರಗಳನ್ನು, ಇದು ರಾಜಕೀಯ ಏನು ಮಾತಾಡಲಿಕ್ಕೆ ನಾನು ಹೋಗುವುದಿಲ್ಲ. ಇಲ್ಲಿ ಬರುವಾಗಲೇ ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಇದು ರಾಜಕೀಯ ವೇದಿಕೆ ಅಲ್ಲ, ಇದು ಹಿಂದೂ ಸಮಾಜದ ಹಿಂದೂ ಧರ್ಮದ ಒಂದು ವೇದಿಕೆ. ಇದರಲ್ಲಿ ನಿಮ್ಮ ವಿಚಾರಗಳನ್ನು ತಿಳಿಸಬೇಕೇ ಹೊರತು ಯಾವುದೇ ವಿಚಾರಗಳನ್ನು ಮಾತಾಡಬಾರ್ದು ಅನ್ನುವ ನಿರ್ದೇಶನ ಕೂಡ ನಮಗೆ ಇದೆ. ಆ ಪ್ರಕಾರ ನಾನೊಂದು ಸರ್ಕಾರದ ಪ್ರತಿನಿಧಿಯಾಗಿ, ಈ ಭಾಗದ ಶಾಸಕನಾಗಿ ಶಾ ಸರ್ಕಾರ ಏನೇನು ಕ್ರಮಗಳನ್ನು ಕೈಗೊಂಡಿದೆ ಅದು ನನ್ನ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನವನ್ನು ಪಡ್ತೇನೆ. ಧರ್ಮಸ್ಥಳ ಅಂತ ಹೇಳಿದರೆ ನಮಗೆಲ್ಲ ಗೊತ್ತಿದೆ. ನಮ್ಮಲ್ಲಿ ಒಂದು ಕುಟುಂಬದ ಪ್ರಶ್ನೆ ಇಟ್ಟರು. ಯಾವುದಾದ್ರೂ ಕುಟುಂಬಗಳು ಒಂದಾಗುವ ಸಮಯದಲ್ಲಿ ಒಂದು ಕುಟುಂಬದ ಪ್ರಶ್ನೆಯನ್ನು ಇಟ್ಟರು. ಆ ಪ್ರಶ್ನೆ ಇಡುವವರು ಮೊದಲಿಗೆ ಹೇಳೋದು, ನಿಮ್ಮ ವಾಗ್ದೋಷ ಇದ್ದರೆ ನೀವೆಲ್ಲ ಕುಟುಂಬದವರು ಹೋಗಿ Dharmasthaladaಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ಕಾಣಿಕೆ ಹಾಕಿ ಬರಬೇಕು. ಇದು ಯಾವುದಿದ್ರೂ ಪರಿಹಾರ ಕೊಡುವಂಥ ಮೊದಲನೇ ಹಂತ ಅದು. ನಾನು ತುಂಬ ಸಲ ಹೋಗಿದ್ದೇನೆ. ನಮ್ಮ ಕುಟುಂಬದ ವಿಚಾರ ಬಂದಾಗಲೂ ನಾವು ಬೇಕಾದಷ್ಟು ಸಲ ಎಲ್ಲರೂ ಇಲ್ಲಿಗೆ ಹೋಗ್ತವ್ರು, Dharmasthalakಕೆ ಹೋಗದವರು ಯಾರೂ ಇಲ್ಲ. ಇದೊಂದು ಪುಣ್ಯ ಕ್ಷೇತ್ರ ಮತ್ತು ನಮ್ಮ ಭಾಗ್ಯ ಈ ಧರ್ಮಸ್ಥಳ ಅಂತ ಇರುವಂಥದ್ದು. ನೀವು ಎಲ್ಲಿ ನಾವು ಈಗ ದಕ್ಷಿಣ ಕನ್ನಡ ಜಿಲ್ಲೆ ಇಡೀ ವಿಶ್ವದಲ್ಲಿ ಇಡೀ ದೇಶದಲ್ಲಿ ಪ್ರಸಿದ್ಧಿಯಾಗಿದೆ ಅಂತ ಹೇಳಿದರೆ ಅದಕ್ಕೂ ಧರ್ಮಸ್ಥಳ ಕೂಡ ಒಂದು. ಆ Dharmasthalakಕೆ ಬರುವಂಥ ಯಾತ್ರಾದಿಗಳು ಭಕ್ತಾದಿಗಳು ಕೂಡ ಅದಕ್ಕೆ ಕಾರಣ. ಹಣದ Dharmasthaladaವರು ಮಾಡಿರುವಂಥ ಕೆಲಸಗಳು ಅದನ್ನು ವಿವರವಾಗಿ ಎಲ್ಲ ಹೇಳಿದರು. ಬೇರೆ ಬೇರೆ ಅವರು ಮಾಡಿರುವಂಥ ಕೆಲಸಗಳ ಬಗ್ಗೆ ನಿಮಗೆಲ್ಲ ನಾನು ಹೇಳಬೇಕಂತ ಇಲ್ಲ. ಈಗ ಗ್ರಾಮೀಣ ಅಭಿವೃದ್ಧಿ ಇರ್ಬೋದು, ಮಹಿಳೆಯರು ಯಾರು ಮೈಕ್ ಹಿಡಿದು ಮಾತಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ಮಹಿಳೆ ಈಗ ವೇದಿಕೆಯ ಎದುರುಗಡೆ ಬಂದು ನಿಂತು ಮೈಕ್ ಇಟ್ಕೊಂಡು ಅವರ ಸ್ವಾತಂತ್ರ್ಯದ ಬಗ್ಗೆ ಅವರ ಹಕ್ಕಿನ ಬಗ್ಗೆ ಮಾತಾಡುವುದನ್ನು ಕಲಿಸುವತ್ತು ಕೊಟ್ಟಿದ್ರೆ ಈ ಗ್ರಾಮೀಣ ಪ್ರದೇಶದ ಜನರಿಗೆ ಬಹುಶಃ ಅದು ಧರ್ಮಸ್ಥಳ ಅಂತ ನನಗೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಂದು ವಿಚಾರ ಉಲ್ಲೇಖ ಮಾಡಬೇಕಾದ್ದು ಮದ್ಯವರ್ಜನ ಶಿಬಿರ. ಮದ್ಯವರ್ಜನ ಅಂತ ಹೇಳಿದ್ರೆ ಅರಕು ಬೇರೆ ಒಂದು ವಿಚಾರದಲ್ಲಿ ಸರ್ಕಾರ ಒಂದು ವಿಚಾರವನ್ನು ಬ್ಯಾನ್ ಮಾಡಿದರೆ ಗಂಗಾಸರ ಬರನ್ನೇ ವಿಸ್ಕಿ ಬರ್ಪೆ ಡಿಫರೆನ್ಸ್ ಆತೆ ಬೇತೆದಾಲ ಇಜ್ಜಿ. ಕುಡಿಯೋನು ಕುಡಿತಾನೆ ಇದ್ದಾನೆ, ಅದೇ ಕುಡ್ಲಿ ಕುಡಿಯುವುದನ್ನು ಬಿಡ್ಲಿಕ್ಕೆ ಮನಸ್ಸು ಯಾರಿಗಿದ್ದಾರೆ ಯಾರು ವಿಪರೀತ ಮನೆಯಲ್ಲಿ ಊರಲ್ಲಿ ಕಾಟ ಕೊಡ್ತಾ ಇದ್ರು, ಇಂಥವರಿಗೆ ಒಂದು ಕಡೆ ತಗೊಂಡು ಹೋಗಿ ಅವರನ್ನು ಬದಲಾವಣೆ ತಂದು ಅವರಿಗೆ ಭಜನೆಯ ಬಾಕಿ ಭಕ್ತಿ ಭಾವಗಳನ್ನು ಮೂಡಿಸುವ ಮುಖಾಂತರ ಅವರ ಸಂಸಾರದ ಜೊತೆ ಜೋಡಿಸುವಂತಹ ಕೆಲಸವನ್ನು ಮಾಡಿ ನೂರಲ್ಲಿ ನೂರಾಗದಿದ್ರೆ ಕನಿಷ್ಠ ಒಂದು ಅರವತ್ತು ಪರ್ಸೆಂಟ್ ಜನರಿಗೆ ಇವನ್ನು ಮಾನವನರಾಗಿ ಬದುಕೆ ಮಾಡಿಕೊಟ್ಟಂಥದ್ದು ಧರ್ಮಸ್ಥಳ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನಾನು ಹೋದಲ್ಲೆಲ್ಲ ಭಾಷಣ ಕೊಡುವಾಗ ಹೇಳ್ತಿದ್ದೆ, ಅವರನ್ನೇನು ಧರ್ಮಸ್ಥಳದವರನ್ನು ಹೊಗಳಿ ನಮಗೇನು ಪ್ರಯೋಜನ ಪಡಲಿಕ್ಕಿಲ್ಲ, ನಾವು ಚುನಾವಣೆಯಲ್ಲಿ ಒಂದು ರೂಪಾಯಿ ಯಾರ ಹತ್ರವನ್ನು ಕೇಳಲಿಲ್ಲ. ಆದರೆ ನಿಜವಾಗಿ ಒಬ್ಬ ಮನುಷ್ಯ ಕೆಲಸ ಮಾಡ್ತಾ ಇದ್ರೆ ಅದನ್ನು ಹೇಳುವಂಥದ್ದು ನಮ್ಮ ಧರ್ಮ. ಅವರೊಂದು ಕಾರ್ಯಕ್ರಮ ಮಾಡಿದರೆ ಅದಕ್ಕೊಂದು ಐನೂರು ರೂಪಾಯಿ ಒಂದು ಸಾವಿರ ರೂಪಾಯಿ ಕೊಟ್ಟರೆ ನಮಗೆ ಮನಸ್ಸಿಗೆ ತೃಪ್ತಿ ಬರ್ತದೆ. ಯಾಕಂದರೆ ಧರ್ಮಸ್ಥಳದವರ ಒಂದು ಕಾರ್ಯಕ್ರಮ ಮಾಡಿದರೆ ಅದಕ್ಕೆ ದೇಣಿಗೆ ಕೊಟ್ಟರೆ ಅದು ಸಮಾಜಕ್ಕೆ ಅರ್ಪಣೆ ಆಗ್ತದೆ, ಅದು ಸಮಾಜದ ಬಡ ಜನರಿಗೆ ಮುಟ್ತದೆ ಅನ್ನುವ ಮನೋಭಾವನೆ ಬಹುಶಃ ಎಲ್ಲರ ಹತ್ರನೂ ಇದೆ. ನಾನು ನಿಮಗೆಲ್ಲ ಹೇಳಬೇಕಂತಿಲ್ಲ, ಎಷ್ಟೋ ದೇವಸ್ಥಾನಗಳು, ದೈವಸ್ಥಾನಗಳು, ಕಟ್ಟೆ, ಭಜನಾ ಮಂದಿರ ಇದಕ್ಕೆಲ್ಲ ನಾವು ಆರಂಭ ಮಾಡುವಾಗ ಆ ಸಭೆಯಲ್ಲಿ ಫಸ್ಟ್ ಉಲ್ಲೇಖ ಮಾಡುವಂಥದ್ದು ಅವರ ಧರ್ಮಸ್ಥಳಕ್ಕೆ ಪೋಯಿ ಅಂತ. ಅಲ್ಪಡ್ದೊಂಜಿ ಕಾಣಿಕೆ ಪತ್ತೊಂದು ಬರಕ, ಅಲ್ಪಡ್ದೊಂಜಿ ಪ್ರಸಾದ ಪತ್ತೊಂದು ಬರಕ, ಈ ದೇವಸ್ಥಾನ, ಧರ್ಮಸ್ಥಳ, ಭಜನಾ ಮಂದಿರ, ಧರ್ಮ ಚಾವಡಿ ಇಂದು ಪೂರ ಮಿತ್ತು ಬರೋದಂಡ ಅಲ್ಪದೊಂಜಿ ದೇವರನ್ನ ಆಶೀರ್ವಾದ ತಗೊಂಡು ಬರುವ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡುವಂಥದ್ದು. ಇಂಥ ಒಳ್ಳೆಯ ಒಂದು ಕ್ಷೇತ್ರವನ್ನು, ಶಾಲೆಗಳಿದೆ, ಕಾಲೇಜುಗಳಿದೆ, ಅದೆಲ್ಲ ನಮ್ಮ ನಳಿನ್ ಕುಮಾರ್ ಕಟೀಲ್ ಹೇಳಿದರು, ಅದೆಲ್ಲ ಅದರಷ್ಟಕ್ಕೆ ನಡೀತದೆ. ನಾನು ಅದರ ಬಗ್ಗೆ ಉಲ್ಲೇಖ ಮಾಡಲಿಕ್ಕೆ ಹೋಗುವಂಥದ್ದೇನಿಲ್ಲ. ಹೌದು, ಸಮಾಜಕ್ಕೆ ಸೇವೆಯನ್ನು ಕೊಡುವಂಥ ಕೆಲಸ ಇಡೀ ರಾಜ್ಯದಲ್ಲಿ ಮಾಡ್ತಾ ಇದೆ. ಇಂಥ ಒಂದು ಒಳ್ಳೆಯ ಕ್ಷೇತ್ರದಿಂದ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನಾವೀಗ ಟೆಂಪಲ್ ಟೂರಿಸಂ ಅಂತ ಹೇಳ್ತೇವೆ. ಟೆಂಪಲ್ ಟೂರಿಸಂ ಅಂತ ಇಲ್ಲಿ ಬರುವಂಥದ್ದು ವರ್ಷಕ್ಕೆ ಸುಮಾರು ನಿಮಗೆ ಗೊತ್ತಿರಲಿ, ಎಂಟರಿಂದ ಹತ್ತು ಕೋಟಿ ಜನ ಬೇರೆ ಜಾಗದಿಂದ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇರೆ ಬೇರೆ ಜನ ವರ್ಷಕ್ಕೆ ಭೇಟಿ ಕೊಡ್ತಾರೆ. ಈ ಜನ ಯಾಕೆ ಬರ್ತಾರೆ? ನಮ್ಮನ್ನು ನೋಡ್ಲಿಕ್ಕಲ್ಲ. ಈ ಜನ ಬರುವಂಥದ್ದು ಧರ್ಮಸ್ಥಳ ಮಂಜುನಾಥನ ಭೇಟಿ ಮಾಡಲಿಕ್ಕೆ, ಆಶೀರ್ವಾದ ಪಡೀಲಿಕ್ಕೆ, ಆ ಕಡೆ ಸುಬ್ರಹ್ಮಣ್ಯನ ಆಶೀರ್ವಾದ ಪಡೀಲಿಕ್ಕೆ, ಆ ಕಡೆ ಹೋದ ಕೊಲ್ಲೂರು, ಕಟೀಲು ಈ ಭಾಗದ ದೇವಸ್ಥಾನಕ್ಕೆ ಭೇಟಿ ಕೊಡಲಿಕ್ಕೆ, ಆ ನಂತರ ನೋಡ್ಲಿಕ್ಕಿರುವಂಥದ್ದು ಸಮುದ್ರ ಮಾತ್ರ, ಬೇರೆ ಏನಿಲ್ಲ ನಮ್ಮ ಹತ್ರ. ಇಲ್ಲಿ ಆಚಾರ ವಿಚಾರಗಳನ್ನು ಇಷ್ಟಪಡ್ತಾರೆ. ಇಷ್ಟೊಂದು ಜನ ಬರುವಾಗ ಬರಬೇಕಿದ್ರೆ ಜನ ಸುಮ್ಮನೆ ಬರುವುದಿಲ್ಲ, ಅವರಿಗೆ ಬೇಕಾಗುವಂಥ ವ್ಯವಸ್ಥೆಗಳು. ಇವತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋದರೆ ಇನ್ನೂರು ರೂಪಾಯಿ, ನೂರು, ನೂರೈವತ್ತು ರೂಪಾಯಿಗೆ ಅಲ್ಲಿ ರೂಮ್ ಸಿಗುವಂಥದ್ದಾಗ್ತದೆ. ಬೆಳಿಗ್ಗಿನ ಊಟ, ರಾತ್ರಿ ಊಟ, ಅಲ್ಲಿನ ವ್ಯವಸ್ಥೆಗಳು ಇವೆಲ್ಲ ಜೋಡಣೆ ಮಾಡೋದ್ರಿಂದ ಇಡೀ ರಾಜ್ಯದ ಜನತೆ ಇವತ್ತು ಧರ್ಮಸ್ಥಳ ಸುಬ್ರಹ್ಮಣ್ಯ ನಮ್ಮ ಕರಾವಳಿ ಭಾಗಕ್ಕೆ ಬರುವಂಥ ವ್ಯವಸ್ಥೆಗಳು ಆಗಿದೆ. ಇಷ್ಟೊಂದು ಒಳ್ಳೆಯ ಕ್ಷೇತ್ರ ಇರುವಾಗ ಇದರ ಮೇಲೆ ಷಡ್ಯಂತ್ರ ಏಕೆ ಆಗ್ತದೆ ಅಂತ ಜನರಲ್ಲಿ ಗೊಂದಲ ಇತ್ತು. ನಾನು ಶುರುವಿಗೆ ನಂಬಲಿಲ್ಲ. ಆಗ ಈಗ ಇರುವಂತಹ ಸೋಷಿಯಲ್ ಮೀಡಿಯಾ ಬಾಕಿದು ಎಲ್ಲ ನೋಡಿ ನೋಡಿ ನಾವು ಕೆಲವೊಂದು ನೋಡಿ ನೋಡಿ ನಾವು ಮರಳಾಗ್ತೇವಂತೆ. ಹಾಗೆ ನಮಗೂ ಎಲ್ಲ ಡೌಟ್ ಬರಲಿಕ್ಕೆ ಶುರುವಾಯಿತು. ಎಷ್ಟೋ ಜನರಿಗೆ ನಾನು ಕಾರ್ಯಕ್ರಮಕ್ಕೆ ಬರುವಾಗ ನನಗೆ ಒಂದು ನೂರು ನೂರೈವತ್ತು ಕೋಲು ಬರ್ತದೆ. ಈರು ಬೋಡ್ಚಿ ಈರಾಡೆ ದಾಯ ಬೋಪರ್ ಹೇಳಿದ ಜನಗಳ ಭಾವನೆಗಳು ಹೇಗಿರ್ತದೆ ಅಂತ ನಾನು ನಿಮ್ಮ ಎದುರು ಇಡುವಂಥದ್ದು. ಇಷ್ಟು ಒಳ್ಳೆಯ ಒಂದು ಕ್ಷೇತ್ರ ಹೋಗುತ್ತಾ ಹೋಗುತ್ತಾ ಸೋಷಿಯಲ್ ಮೀಡಿಯಾವನ್ನು ನೋಡಿ ನೋಡಿ ನಾವು ಲಾಸ್ಟಿಗೆ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಕೂತವರು ಅರ್ಧ ಜನ ಡೌಟಲ್ಲೇ ನೋಡುವಂಥ ಪರಿಸ್ಥಿತಿ ಬಂದಿದೆ. ಯಾವತ್ತು ಒಬ್ಬ ಬುರುಡೆ ಹಿಡ್ಕೊಂಡು ಬಂದ, ಆಗ ನಮ್ಮ ಪರಿಸ್ಥಿತಿ ನಾವು ಒಂದು ಒಳ್ಳೆಯ ವಿಚಾರಗಳನ್ನು ವಾಟ್ಸಪ್ಪಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾದರೂ ಹಾಕಿದರೆ ಅದನ್ನು ಯಾರೂ ನೋಡುವರಿಲ್ಲ. ನೀವು ನೋಡಬೇಕಿದ್ರೆ ಅಧಿಕಾರಿಗಳಿಗೆ ನಾವೆರಡು ಜೋರು ಬೈದರೆ ಪಾಟ ಒಂದು ನಿಮಿಷದಲ್ಲಿ ಒಂದು ಲಕ್ಷ ಓಡ್ತದೆ. ನಾವು ಯಾರಾದರೂ ಒಬ್ಬಂದು ಸುಳ್ಳಾಗಿ ಬರೆದ್ರು ವಾಟ್ಸಪ್ಪಲ್ಲಿ ಬರೆದ್ರು ಅದು ಓಡುವ ಸ್ಟೈಲ್ ನೋಡಬೇಕು. ಅಯ್ಯೋ ದೇವರೇ, ಪಕ್ಷ ಏನಿಲ್ಲ ಅದಕ್ಕೆ ಓಡುದೇ ಏ ತೂಲೆ ಅಂತ. ಹಾಗಾದ್ರೆ ದನ Dharmasthalada ಬಗ್ಗೆ ಇರುವಂಥ ಜನರ ಈ ವಿರೋಧ ಮನಸ್ಕರಿಗೆ ಏನು ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ ಇಷ್ಟಕ್ಕೆ. ನಾನೊಂದು ಅಷ್ಟು ದಿವಸದಿಂದ ಅದನ್ನು ಅನಾಲಿಸಿಸ್ ಮಾಡ್ಕೊಂಡು ಬಂದೆ, ಏನು ಜನರಿಗೆ ತೊಂದರೆ ಏನು Dharmasthalada ಅಂತ. ನಾನು ಇವತ್ತಿನವರೆಗೆ ಅದನ್ನು ಅವಲೋಕನ ಮಾಡಿರುವ ಬಗ್ಗೆ ತೊಂದರೆಗಳು ಏನಿಲ್ಲ. ಈ ಮನುಷ್ಯನಲ್ಲಿರುವಂಥ ಒಂದು ನಂಜಿ ಅಂತ ಇದೆ, ಎಲ್ಲ ಮನುಷ್ಯನ ಹತ್ರ ನಂಜಿದೆ. ಆ ನಂಜಿ ಬಿಡುತ್ತು ಬೇರೆ ಏನು ನನಗೆ ಕಾಣುವುದಿಲ್ಲ. ಎಲ್ರಿಗೂ ಒಂದು ನಂಜಿ ಕಾಡ್ತಾ ಇದೆ, ಅದಕ್ಕೆ ಏನಾದರೂ ಹೇಳುವಂಥದ್ದನ್ನು ಮಾಡ್ತಾರೆ. ಸರ್ಕಾರದ ವಿಚಾರಕ್ಕೆ ಬಂದರೆ ಸರ್ಕಾರ ಈ ಬುರುಡೆ ಗಿರುಡೆ ಎಲ್ಲ ಬರುವಾಗ ನಮಗೂ ಕನ್ಫ್ಯೂಷನ್ ಆಯಿತು, ಏನು ಇದು, ಯಾವ ವಿಚಾರಗಳು ಇದರಲ್ಲಿ ಇದೆ. ಸರ್ಕಾರ ಒಂದು ಒಳ್ಳೆಯ ನಿರ್ಧಾರವನ್ನು ತಗೊಂಡಿದೆ ಅಂತ ನನ್ನ ಅನಿಸಿಕೆ. ನಾನು ಸ್ವಾಗತ ಮಾಡಿದ್ದೀನಿ ಅವತ್ತಿ. Dharmasthalada Veerendra Heggade ಅವರು ಕೂಡ ಅದನ್ನು ಸ್ವಾಗತ ಮಾಡಿದ್ದಾರೆ. ಯಾಕೆ ಸ್ವಾಗತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎಲ್ಲರ ಮನಸ್ಸಲ್ಲಿ ಗೊಂದಲ ಇತ್ತು. ಇಡೀ ವಿಶ್ವದ ಇಡೀ ಭಕ್ತಾದಿಗಳು ಯಾರಿದ್ದಾರೆ ಅವರ ಮನಸ್ಸಿನಲ್ಲಿ ಗೊಂದಲ ಇತ್ತು. ಧರ್ಮಸ್ಥಳ ಈಗ ಆಗಿದೆಯಾ, Dharmasthaladaಲ್ಲಿ ಈ ರೀತಿ ನಡೀತದ, ಈ ರೀತಿ ವಿಚಾರಗಳಿತ್ತ ಅಂತ. ಇವತ್ತು ಎಸ್ ಐ ಟಿ ಬಂದದ್ರಿಂದ ಎಲ್ಲರ ಮನಸ್ಸಿನಲ್ಲಿರುವಂತಹ ಆ ಕೊಳೆ ಏನಿದೆ, ಆ ಕಶ್ಮಲ ಏನಿದೆ, ಅದನ್ನು ಪೂರ್ತಿ ತೊಳೆಯುವಂತಹ ಕೆಲಸವನ್ನು ನಾವು ಮಾಡಿದ್ದೇವೆ. ನಿಜವಾದ ಒಂದು ಧರ್ಮದ ಬಗ್ಗೆ ಒಂದು ನ್ಯಾಯವನ್ನು ಕೊಡಿಸುವಂತಹ ಕೆಲಸ ಭಕ್ತಾದಿಗಳಿಗೆ ಆಗಿದೆ ಅಂತ ನನ್ನ ವಿಚಾರ, ನನ್ನ ಅನಿಸಿಕೆ. ಸರ್ಕಾರದಲ್ಲಿ ಕೂಡ ಆಗುವಾಗ ಯಾರು ಇವರ ಬಗ್ಗೆ ಗಮನ ಸೆಳೀಬೇಕು, ನಾವೇ ಸೆಳಿಬೇಕು. ನನ್ನ ಹತ್ರ ಒಂದಷ್ಟು ಪ್ರಶ್ನೆಗಳಿತ್ತು. ಈಗ ನಮ್ಮ ವಕೀಲರು ಹೇಳುವಾಗ ಹೇಳಿದರು, ಸರ್ಕಾರದ ಮುಂದೆ ಒಂದಷ್ಟು ಪ್ರಶ್ನೆಗಳು ಕೂಡ ಇತ್ತು. ಯಾವ ಗ್ರಾಮ ಪಂಚಾಯತಿನಲ್ಲೂ ಕೂಡ ಇನ್ನೂರ ಇಪ್ಪತ್ತ ನಾಲ್ಕು ಮೃತದೇಹಗಳು ಸಿಗ್ಲಿಲ್ಲ. ಅನ್ಕ್ಲೈಮ್ಡ್ ಬಾಡೀಸ್ ಅಂದ್ರೆ ಯಾರು ವಾರಸುದಾರರಿಲ್ಲದಂತ ಇನ್ನೂರ ಇಪ್ಪತ್ತ ನಾಲ್ಕು ಬಾಡಿಗಳು ಆ ಪಂಚಾಯತಿನಲ್ಲಿ ಇದೆ. ಇದರ ಪ್ರಶ್ನೆ ಎಲ್ಲ ಗೊಂದಲ ಆಯ್ತು. ನಾನು ಸರ್ಕಾರದ ಗಮನಕ್ಕೆ ತಂದಿದ್ದೀನಿ. ಇನ್ನೂರ ಇಪ್ಪತ್ನಾಲ್ಕು ಅಂತ ಹೇಳಿದ್ರೆ ಅಲ್ಲಿಗೆ ಎಷ್ಟೋ ಜನ ನಮ್ಮ ಈಗ ವಕೀಲರು ಹೇಳಿದ ಹಾಗೆ ಅಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಲಿಕ್ಕೆ ಬರುವವರು ಇದ್ದಾರೆ. ಎಷ್ಟೋ ಪ್ರೇಮಿಗಳು ಬಂದು ಅಲ್ಲಿ ಜೀವ ತೆಗಿತಾ ತಗೊಂಡು ಹೋಗ್ದವರು ಇದ್ದಾರೆ. ಎಷ್ಟೋ ಜನ ನದಿಗೆ ಬಿದ್ದು ಅಲ್ಲಿ ಹೋದವರು ಇದ್ದಾರೆ. ಮೊನ್ನೆ ಎಸ್ I T ಅವರು ಹುಡುಕಿಕೊಂಡು ಹೋಗುವಾಗ ಒಂದು ಯಾರೋ ಕ್ಲೈಮ್ ಇಲ್ಲದ ಒಂದು ಕೊಳತು ಹೋಗುವಂತಹ ಬಾಡಿ ಅಲ್ಲಿ ಸಿಕ್ಕಿರುವುದನ್ನು ನಿಮಗೆಲ್ಲ ಗೊತ್ತಿದೆ. ಈ ಇನ್ನೂರ ಇಪ್ಪತ್ನಾಲ್ಕು ಜನ ಏನು ಅಲ್ಲಿ ತೀರಿ ಹೋಗಿದ್ದಾರೆ, ಆ ಇನ್ನೂರ ಇಪ್ಪತ್ನಾಲ್ಕು ಜನರಿಗೂ ಕೂಡ ಕಾನೂನಾತ್ಮಕವಾಗಿ ಅವರನ್ನು ಪಂಚಾಯತ್ಗೆ ತೇರಿಸ್ ತಿಳಿಸಿ ಪೊಲೀಸ್ ಸ್ಟೇಷನಲ್ಲಿ ಅವರನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಆನಂತರ ಅವರನ್ನು ಹೂಳುವಂಥ ಕೆಲಸವನ್ನು, ಮಣ್ಣಿನಡಿಗೆ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ನೋಡಿ ಇಲ್ಲಿಗಲ್ ಅಲ್ಲ, ಅಲ್ಲಿ ಬಂದು ಏನಾದರೂ ಮಾಡಿದ್ರೆ ಏನು, ಯಾರು ಏನು ಮಾಡ್ಲಿಕ್ಕೆ ಆಗ್ತದೆ? ಇದನ್ನು ಯಾರನ್ನು ತಡೀಲಿಕ್ಕೆ ಆಗ್ತದಾ? ಏನಾದರೂ ಮನೋರೋಗದವರು ಎಷ್ಟೋ ಜನ ಇದ್ದಾರೆ ಅದರಲ್ಲಿ, ಅವರನ್ನು ಯಾರಿಗೆ ತಡೀಲಿಕ್ಕೆ ಆಗ್ತದೆ? ಅಲ್ಲಿ ಹೋಗಿ ನಿಂತುಕೊಂಡು ಕಾಯಲಿಕ್ಕೆ ಆಗ್ತದಾ? ಶಿವನ ಕ್ಷೇತ್ರ ಅಂತ ಹೇಳಿದ್ರೆ ಎಲ್ಲ ಕಡೆ ಆಗ್ತದೆ. ವಾರಣಾಸಿಯಲ್ಲಿ ನಾನು ಲೆಕ್ಕವನ್ನು ಹೇಳಲಿಕ್ಕೆ ಇದೆ ನನ್ನ ಹತ್ರ ಲೆಕ್ಕ, ನಾನು ಲೆಕ್ಕ ಅಲ್ಲಿ ಹೋಗಲಿಲ್ಲ. ಕಾಶಿಯಲ್ಲಿ ಎಷ್ಟು ಜನ ಎಷ್ಟು ಜನ ಹೋಗ್ತಾರೆ? ಒಂದು ಸಾವಿರಕ್ಕೆ ಒಂದು ವರ್ಷಕ್ಕೆ ಎಂಟು ಸಾವಿರದ ನಾಲ್ನೂರು ಜನ ಕಾಶಿಯಲ್ಲಿ ಲೆಕ್ಕಪತ್ರದ ಪ್ರಕಾರ. ಇದು ಪುಣ್ಯಕ್ಷೇತ್ರಗಳು, ಇಲ್ಲಿ ಈ ರೀತಿಯ ಕೆಲಸಗಳು ಎಲ್ಲ ನಡೀತದೆ. ಸರ್ಕಾರಕ್ಕೆ ನಾನು ಗಮನ ಗಮನವನ್ನು ತಂದದ್ದು ಇಷ್ಟೇ ನೋಡಿ, ಅಲ್ಲಿ ಇದ್ದವರಿಗೆ ಯಾರೂ ಕೂಡ ಒಂದು ರೇಪು ಮಾಡುವಂಥ ಮನೋಭಾವನೆಯವರು ಇಲ್ಲ, ಅವರು ಇಲ್ಲ ಅಂತ ಹೇಳಿ. ಬೇರೆಯವರು ಸೌಜನ್ಯನಿಗೆ, ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದ ಹಾಗೆ ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ರಿಯಲಿ ರೇಪ್ ಆಗಿದೆ, ಅದು ಯಾರು ಮಾಡಿದಾರಂತ ಇನ್ನೂ ಹೊತ್ತಿಗೆ ಗೊತ್ತಾಗ್ಲಿಲ್ಲ. ಅದು ಧರ್ಮ, ಅದು ನ್ಯಾಯ ಸಿಗಬೇಕು, ಅದರ ಪರವಾಗಿ ನಾವು ಇದ್ದೇವೆ. ಯಾವುದೋ Dharmasthaladaಲ್ಲಿ ಅಲ್ಲಲ್ಲ, ಎಲ್ಲಿಯೂ ಕೂಡ ರೇಪ್ ಆಗಿದೆ ಅಂತ ಹೇಳಿದ್ರೆ ಮಹಿಳೆಯರಿಗೆ ನ್ಯಾಯ ಸಿಗುವಂಥದ್ದಾಗಬೇಕು, ಅದರ ಪರವಾಗಿ ನಾವಿದ್ದೇವೆ. ಅದು ಇವಾಗಲೇ ಕಾನೂನು ಪ್ರಕಾರ ಎಲ್ಲ ಆಗಿದೆ, ಕೋರ್ಟಿಗೆ ಹೋಗಿದೆ, ಕೋರ್ಟಿನಲ್ಲಿ ಬಿಡುಗಡೆ ಆಗಿದೆ, ಅಲ್ಲಿ ಇದ್ದಂಥ ಮಕ್ಕಳಿಗೆ ಬಂಪರು ಪರೀಕ್ಷೆ ಆಗಿದೆ. ಇನ್ನು ಯಾವ ರೀತಿ ಕಾನೂನಲ್ಲಿ ತಗೊಳ್ಬೇಕು ಅದನ್ನು ತಗೊಳ್ಳುವಂಥ ವಿಷಯಕ್ಕೆ ಸರ್ಕಾರ ಏನು ವಿರೋಧ ಇಲ್ಲ. ಅದೇ ಸರ್ಕಾರಕ್ಕೆ ಏನು ಗಮನಕ್ಕೆ ತರಬೇಕು ಅದನ್ನು ನಾವು ಗೌರವ ಸರ್ಕಾರದ ಗಮನಕ್ಕೆ ತರುವಂತಹ ಕೆಲಸವನ್ನು ನಾವು ಮಾಡಿದ್ದೇವೆ. ಆ ಮುಖಾಂತರ ಸರ್ಕಾರ ಕೂಡ ಒಳ್ಳೆಯ ಒಂದು ಕಾನೂನಿನ ಕ್ರಮವನ್ನು ತಗೊಂಡದ್ರಿಂದ ಬಹುಶಃ ಇಡೀ ಸಮಾಜದಲ್ಲಿರುವಂತಹ ಸಂಶಯಕ್ಕೆ ತೆರೆ ಎಳೆಯುವಂತಹ ಕೆಲಸ ಇವತ್ತಾಗಿದೆ. ನಾವೆಲ್ಲ ಹಿಂದೂ ಧರ್ಮ, ನಾನು ಹಿಂದೂ, ಎದೆ ತಟ್ಟಿ ಹೇಳ್ತೇನೆ, ಅಶೋಕ ರೈ ಹಿಂದೂ, ಯಾವತ್ತೂ ಹಿಂದೂ ಧರ್ಮವನ್ನು ಬಿಡುವ ಪ್ರಶ್ನೆಯೇ ಇಲ್ಲ.
ಅದು ಯಾವ ಕಾಲಕ್ಕೂ ಹಿಂದೂ ಧರ್ಮವನ್ನು ಬಿಡುವಂತಹ ಪ್ರಶ್ನೆ ಇಲ್ಲ. ಹೇಳ್ತಾರೆ ಅಶೋಕ್ ರೈ ಯಾಕೆ, ಆದರೂ ಅದು ಬಿಡುವಾಗಿಲ್ಲ. ಆದರೆ ಇನ್ನೊಂದು ಧರ್ಮವನ್ನು ನಾವು ವಿರೋಧ ಮಾಡೋದಿಲ್ಲ. ಭಾರಿ ಚೆನ್ನಾಗಿ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದರು, ಕಟೀಲಲ್ಲಿ ಮುಸ್ಲಿಂ ಬಾಂಧವರು ಹೂ ಕೊಡ್ತಾರೆ, ಇನ್ನೊಂದು ಕಡೆ ಕ್ರಿಶ್ಚಿಯನ್ ಬಾಂಧವ ಅಲ್ಲಿ ಯಕ್ಷಗಾನವನ್ನು ಮಾಡ್ತಾರೆ. ಈ ಥರ ಇದ್ದರೆ ಮಾತ್ರ ನಮ್ಮ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ. ಇವತ್ತು ಇವತ್ತು ಆಯೋಜನೆ ಮಾಡಿದಂಥ ಈ ಜನ ಜ ಜನಾಗ್ರಹ ಸಭೆ ಇದೆ, ಆ ಕಮಿಟಿಯವರಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ಎಲ್ಲ ಪಕ್ಷದವರನ್ನು ಸೇರಿಸಿ ಅವರಿಗೆ ಒಂದು ನಿರ್ಬಂಧವನ್ನು ಹಾಕಿ ಈ ಸಭೆಯನ್ನು ಮಾಡಿದ್ರಲ್ಲ, ನಿಮಗೆ ಅಭಿನಂದನೆ. ನಾನು ಹೇಳುವಂಥದ್ದು ಇಷ್ಟೇ, ಶಾಲೆಯಲ್ಲಿ ರಾಜಕೀಯ ಮಾಡಿದರೆ ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ದೇವಸ್ಥಾನದಲ್ಲಿ ರಾಜಕೀಯವನ್ನು ಮಾಡಿದರೆ ನಮ್ಮ ಧರ್ಮ ಉದ್ಧಾರ ಆಗಲಿಕ್ಕೆ ಇಲ್ಲ, ಸಾಧ್ಯ ಇಲ್ಲ. ನಾವು ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಚಪ್ಪಲಿ ಯಾವ ರೀತಿ ಇಟ್ಟುಕೊಂಡು ಹೊರಗೆ ಇಟ್ಟುಕೊಂಡು ಬರ್ತೇವೆ, ಅದೇ ರೀತಿ ನಮ್ಮ ರಾಜಕೀಯವನ್ನು ಅಲ್ಲಿ ಬಿಟ್ಟು ಬಂದರೆ ಮಾತ್ರ ಈ ಧರ್ಮ ಮತ್ತು ಈ ದೇಶ ಉದ್ಧಾರ ಆಗಲಿಕ್ಕೆ ಸಾಧ್ಯ. ಯಾವತ್ತೂ ಕೂಡ ಧರ್ಮದಲ್ಲಿ ರಾಜಕೀಯವನ್ನು ಮಾಡಬಾರ್ದು, ರಾಜಕೀಯದಲ್ಲಿ ಧರ್ಮವನ್ನು ಹುಡುಕುವಂಥ ಕೆಲಸ ಮಾಡಿದರೆ ಈ ದೇಶ ವಿಶ್ವಗುರು ಆಗಲಿಕ್ಕೆ ಸಾಧ್ಯ. ಇವತ್ತು ನಾವೆಲ್ಲ ಧರ್ಮಸ್ಥಳದ ಪರವಾಗಿ ಇದ್ದೇವೆ. ನಮ್ಮ ಕ್ಷೇತ್ರ, ನಮ್ಮ ಈ ಭಾಗದ ಪುಣ್ಯ ಕ್ಷೇತ್ರ, ಏನು ನಾವು ವಿರೋಧ ಅಲ್ಲ. ಯಾರೆಲ್ಲ ತಪ್ಪು ಭಾವನೆಗಳಿದೆ, ಯಾರೆಲ್ಲ ಅದರ ಬಗ್ಗೆ ವಿರೋಧ ಮನಸ್ಕರಿದ್ದಾರೆ, ಅವರು ನಮ್ಮ ಭಾವನೆಗಳನ್ನು ಬದಲಾವಣೆ ಮಾಡುವ ಸಮಯ ಬಂದಿದೆ. ಇಡೀ ವಿಶ್ವಕ್ಕೆ, ಇಡೀ ರಾಜ್ಯಕ್ಕೆ ಇವತ್ತು ಧರ್ಮಸ್ಥಳದ ಬಗ್ಗೆ ಅದು ಏನು ಕಲಂಕ ಇತ್ತು, ಏನು ಮನಸ್ಸಿನ ಮನಸ್ಸಿನ ಒಳಗೆ ಭಕ್ತಾದಿಗಳ ಮೇಲೆ ದ್ವಂದ್ವ ಒಂದು ಮನಸ್ಸು ಇತ್ತು, ಅದನ್ನೆಲ್ಲ ಸರಿ ಮಾಡುವಂಥ ಕೆಲಸಗಳು ಆಗಿದೆ. ಮುಂದಿನ ದಿವಸಗಳಲ್ಲಿ ಕೂಡ ನಾವೆಲ್ಲ ಧರ್ಮಸ್ಥಳದ ಪರವಾಗಿ ಇದ್ದೇವೆ. ಧರ್ಮಸ್ಥಳ ನಮ್ಮ ಕ್ಷೇತ್ರ, ಅದನ್ನು ಯಾರೂ ಬಿಟ್ಟು ಕೊಡುವಂತಹ ಪ್ರಶ್ನೆಗಳೇ ಇಲ್ಲ. ಯಾರೆಲ್ಲ ವಿರೋಧ ಮನಸ್ಕರಿದ್ದರು ಅವರ ಹತ್ರ ನಾವು ವಿನಂತಿ ಮಾಡ್ಕೊಳ್ತೇವೆ. ನಾವೆಲ್ಲ ದಕ್ಷಿಣ ಕನ್ನಡದ ಜಿಲ್ಲೆಯವರು, ನಮ್ಮ ಜಿಲ್ಲೆ ಅಂತ ಹೇಳುವಾಗ ನಾವೆಲ್ಲ ಒಗ್ಗಟ್ಟಿನಲ್ಲಿ ಬಾಳುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಬೇಕು. ಇವತ್ತಿನವರೆಗೆ ಇಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿರಲಿಲ್ಲ. ಈ ಥರ ನಿರ್ಮಾಣ ಆಗಿರುವಂಥದ್ದು ಕೂಡ ಒಳ್ಳೆಯ ಲಕ್ಷಣಗಳು ಕೂಡ ನಮಗೆ ಅಲ್ಲ. ನಾವೆಲ್ಲ ಒಂದಾಗಿ ಬಾಳ್ಬೇಕು. ಎಷ್ಟು ಸಮಯ ಬದುಕಬಹುದು ಸ್ವಾಮಿ? ಎಲ್ಲ ಅರವತ್ತೈದು ಎಪ್ಪತ್ತು ವರ್ಷ ಬದುಕಬಹುದು ಜಾಸ್ತಿ ಬದುಕಿದ್ರೆ. ಆ ಸಮಯದಲ್ಲಿ ಏನಾದರೂ ಒಳ್ಳೆಯ ಕೆಲಸಗಳು ಮಾಡಿದರೆ ಅವರ ಹೆಸರು ಯಾವಾಗಲೂ ಇರ್ತದೆ. ಕೆಟ್ಟ ಕೆಲಸ ಮಾಡಿದರೆ ಮೊದಲನೇ ಥರ ಶಿಕ್ಷೆ ಸಿಗಲಿಕ್ಕೆ ದೇವರು ತುಂಬ ವರ್ಷ ಕಾಯ್ತಾ ಇದ್ದಂತೆ. ಈಗ ಈಗೆಲ್ಲ ಆಗಾಗ ಲಾಟ್ರಿ ಥರ ಆಗಾಗ ಶಿಕ್ಷೆ ಏನಾದ್ರು ತಪ್ಪು ಮಾಡಿದ ಅವನಿಗೆ ಜಾಸ್ತಿ ಸಮಯ ಸಿಗುವುದಿಲ್ಲ. ಯಾರು ತಪ್ಪು ಮಾಡಿದಾನೆ, ಯಾರು ಸರಿ ಮಾಡಿದಾನಂತೆ ನಾವು ಆ ದೇವರೇ ಅವರಿಗೆ ಮತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾನೆ. ನಾನು ಅದರ ಬಗ್ಗೆ ಯಾವುದನ್ನು ಮಾತಾಡೋದಿಲ್ಲ. ಧರ್ಮಸ್ಥಳದವರ ಈ ಕಾರ್ಯಕ್ರಮ ನಾನು ನಾನು ಕೂಡ Dharmasthaladaವರಿಗೆ ಈ ವೇದಿಕೆಯ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ತಪ್ಪಿದರೆ ಕ್ಷಮಿಸಿ. ನಾನು ಒಂದು ಇಪ್ಪತ್ತೈದು ಮೂವತ್ತು ಜನರಿಗೆ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಜಾಗದಲ್ಲಿರುವವರಿಗೆ ಅವರೇ ಬಂದು, Dharmasthaladaವರೇ ಬಂದು ಅವರ ಜಾಗವನ್ನು ಅವರಿಗೆ ದಾ ರಿಜಿಸ್ಟ್ರೇಷನ್ ಮಾಡಿ ಖರ್ಚು ಕೊಟ್ಟು ಅವರನ್ನು ಕೊಡಿಸುವಂಥ ಉಪ್ಪಿನಂಗಡಿಯಲ್ಲಿ ಸುಮಾರು ನಲವತ್ತು ವರ್ಷದಿಂದ ಆ ಜಾಗದಲ್ಲಿದ್ದರು. ನಾನು ಅವರ ಹತ್ರ ಹೋಗಿ ವಿನಂತಿ ಮಾಡಿಕೊಂಡಿದ್ದೆ, ಆ ಜಾಗವನ್ನು ಅವರಿಗೆ ತ ಬಂದು ರಿಜಿಸ್ಟ್ರೇಷನ್ ಮಾಡಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇನ್ನಷ್ಟು ಒಂದು ಜನಗಳೆಲ್ಲ ಇರ್ಬೋದು, ಕೆಲವರು ಒಂದು ಸೊತ್ತೆ ಅತ್ಯಂತ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಮನಸ್ಕರ ಇದ್ದರೆ ಅವರಿಗೂ ಕೂಡ ಸಮಾಧಾನವಾಗಿ ಅದನ್ನು ಅವರಿಗೆ ಹೆಸರಿಗೆ ಮಾಡಿಕೊಡುವಂಥ ಕೆಲಸಗಳು ಆಗಲಿ. ಜನ ನಮ್ಮೆಲ್ಲ ಒಟ್ಟಿಗೆ ಸೇರಿ ಆ Dharmasthalಕ್ಕೆ, Dharmasthalಕ್ಕೆ ಅಲ್ಲ ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಈ ಥರ ಷಂಡ್ಯತೆ ಬಂದ ನಳಿನ್ ಕುಮಾರ್ ಹೇಳಿದ್ರು, ಇನ್ನು ಮಾ-, ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಬರೋದು, ಮಾಲಿಂಗೇಶ್ವರ ದೇವಸ್ಥಾನ ಯಾವ ದೇವಸ್ಥಾನಕ್ಕೆ, ಯಾವ ಹಿಂದೂ ದೇವಸ್ಥಾನಗಳಿಗೂ ನಾವು ಬರಲಿಕ್ಕೆ ಬಿಡುವುದಿಲ್ಲ. ಯಾರು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನ್ಯಾಯ ಮಾಡಲಿಕ್ಕೆ ಬಿಡುವುದಿಲ್ಲ. ಅದು ನಾವು ಅಧಿಕಾರದಲ್ಲಿ ಇರಲಿ ಇಲ್ಲದಿರಲಿ, ನಾವು ಅದು ಯಾವ ಪುಣ್ಯಕ್ಷೇತ್ರಗಳಿಗೂ ಯಾರ ಪುಣ್ಯಕ್ಷೇತ್ರಗಳು ಅನ್ಯಾಯ ಆಗದಾಗೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಬಾಳುವ ಅನ್ನುವ ಮಾತನ್ನು ಹೇಳುತ್ತಾ ಎಲ್ರಿಗೂ ಆ ದೇವರು ಒಳ್ಳೆಯದು ಮಾಡಲಿ. ನನ್ನನ್ನು ಕೂಡ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ನಿಮಗೆಲ್ಲ ತಲೆ ತಗ್ಗಿಸಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಬೋಲೋ ಭಾರತ್ ಮಾತಾಕೆ. ಈತೆ ನನಗಿಲ್ಲ ದಮ್ಮು ಆ ಕೈயில் ರಡ್ಡು ದೇರೆ ಪುಳೆ ಇಜ್ಜೆ ದೇತೆ ಪಲ್ಲಿ ನಮ್ಮ ದೇಶತ್ತ ತುಕಂದ್ರೆ ರಡ್ಡು ಸರ್ತಿ ಜೈಕಾರ ಪಾಡ್ಲೆ ಪಂಡ ತುಲೆ ಬರಾಣಿಗೆ ಚಕ್ಕುಳಿ ಜಿಂಜನಗ ಅರ್ಧ ತೊಟ್ಟೆನೆ ಬೋಪುಣಿ ಇತ್ತೆ ರಡ್ಡು ಜನ ಮೂರು ಜನತ ಭಾಷಣ ಆತನಾತಿ ನಲ್ಲ ಸುಮಾರು ಜನತ ಭಾಷಣ ಕೇನಿರುಂಡು ಕೂಡ ಗೂಡಂಗಡ್ತಾರೆ ಬರಣಿ ಒಂತ ಇಂಚ ಅಲೆಗಬೇರು ಕೂಡ ಅರ್ಧ ತೊಟ್ಟೆ ಚಕ್ಕುಳಿ ಉಳೈ ಬೋಪುಡು ಅಂಚ ನಮ್ಮಳ ಒಂತ ತೆಲಿತಿದು ಕೈಕಾರು ಪೂರ ಅಂಚಿಂಚನ ನನತ್ತ ಅಂತ ಭಾಷಣಲು ನಮ್ಮ ಉಳಾಯಿ ಪೋ ಎಂಕಲ್ನ ಭಾಷಣ ಅಂಚ ರಡ್ಡು ಸರ್ತಿ ಜೈಕಾರ ಪಾಡುಗ. ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ, ಮಾಲಿಂಗೇಶ್ವರ ದೇವರಿಗೆ, ಮಂಜುನಾಥರಿಗೆ.